ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌರಿ ಕುಮಾರಸ್ವಾಮಿ. ಸೊ ನಾವಿವತ್ತು ನಿಪ್ಪಟ್ಟನ್ನ ಮಾಡಾಕತ್ತೀವಿ. ಸೊ ನಿಪ್ಪಟ್ಟು ಮಾಡೋದಕ್ಕೆ ಯಾವುದೇ ರೀತಿ ಮೈದಾ ಹಿಟ್ಟಿನ ಅವಶ್ಯಕತೆ ಇಲ್ಲ. ಹಾಗೆ ಅಕ್ಕಿ ಹಿಟ್ಟನ್ನು ಕೂಡ ನಾವು ಬಳಸ್ದೇನೆ ಇವತ್ತ ನಿಪ್ಪಟ್ಟನ್ನ ಮಾಡಿ ತೋರಿಸ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಾಕತ್ತಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವಿಡಿಯೋಗಳನ್ನು ನೋಡ್ರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿರಿ. ಹಾಗೆ ಒತ್ತಿದಾಗ ಮಾತ್ರ ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತಾವು. ಅದೇ ರೀತಿ ನನ್ನ ಇನ್ಸ್ಟಾಗ್ರಾಮ್ ಪೇಜು ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿರಿ. ಸೊ ಇವತ್ತು ಮಾಡುವಂತಹ ನಾವು ನಿಪ್ಪಟ್ಟು ಯಾವುದಂದ್ರೆ ರಾಗಿ ನಿಪ್ಪಟ್ಟು. ತುಂಬಾ ಕ್ರಿಸ್ಪಿಯಾಗಿ ನಾವು ನಿಪ್ಪಟ್ಟನ್ನು ಮನೆಯಲ್ಲೇ ಮಾಡ್ಬೋದು. ಸೊ ಹೇಗೆ ಮಾಡೋದು ಅಂತ ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ರಾಗಿ ನಿಪ್ಪಟ್ಟನ್ನು ಮಾಡೋದಕ್ಕೆ ನಾನಿಲ್ಲೇ ಒಲೆ ಮೇಲೆ ಒಂದು ಐರನ್ ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ 1/4 ಕಪ್ನಷ್ಟು ಶೇಂಗಾ ಹಾಕೋತೀನಿ. ಸೊ ಶೇಂಗಾ ಹೆಚ್ಚಿಗೆ ಇಷ್ಟಪಡೋರು ಹೆಚ್ಚಿಗೆನೂ ಹಾಕೋಬೋದು. ನಾನಿಲ್ಲೇ ಒಂದೇ ಒಂದು ಕಪ್ ರಾಗಿ ಹಿಟ್ಟನ್ನು ಮಾಡಾಕತ್ತೀನಲ್ರಿ, ಅದಕ್ಕೆ ಅಳತಿ ಇಷ್ಟೇ ಸಾಕು. ನೋಡ್ರಿ, ಈ ಥರ ಸಣ್ಣ ಸಣ್ಣದಾಗಿ ಈ ಥರ ಹುರ್ಕೋತ ಹೋಗ್ಬೇಕಾಗ್ತದ. ಸೊ ಒಂದು 5 ನಿಮಿಷ ಈ ಥರ ಹುರಿದ್ರೆ ಸಾಕು. ಸೊ ನೀವು ಎಲ್ಲಿಂದ ವಿಡಿಯೋ ನೋಡಾಕತ್ತಿರಲ್ಲ, ದಯವಿಟ್ಟು ನನಗೆ ತಿಳಿಸ್ರಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳನ್ನು ಇದೇ ಥರ ನೀವು ಸಪೋರ್ಟ್ ಮಾಡ್ತಾ ಇರ್ರಿ. ನೋಡ್ರಿ, ಈ ಥರ ಹುರಿದ್ರೆ ಸಾಕು ಇದು. ಸೊ ಇವಾಗ ಆಗೈತ್ರಿ ಇದು. ನಾನು ಇಲ್ಲೇ ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೀನಿ ಈಗ. ನೋಡ್ರಿ, ಇದೇ ಥರ. ಸೊ ಶೇಂಗಾ ತಕ್ಕೊಂಡ ನಂತರ ನಾನಿಲ್ಲಿ ಎಣ್ಣೆ ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ರಾಗಿ ನಿಪ್ಪಟ್ಟನ್ನು ಕರಿಯೋದಕ್ಕೆ ನಮ್ಗೆ ಸ್ವಲ್ಪ ಎಣ್ಣೆ ಕಾಯ್ಬೇಕಾಗ್ತದ. ಸೊ ಅದಕ್ಕೆ ನಾನಿಲ್ಲಿ ಎಣ್ಣೆಯನ್ನು ಹಾಕೊಳಕತ್ತೀನಿ. ಇದನ್ನು ಈಗ ನಿಧಾನವಾಗಿ ಕಾಯೋದಕ್ಕೆ ಬಿಟ್ಟು ನಾವು ಈ ಸದ್ದ ಹಿಂಡಿಕಲ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ನಾವೇನು ಚಟ್ನಿ ಅದು ಕುಟ್ತೀವಲ್ರಿ, ಅದಕ್ಕೆ ಹಿಂಡಿಕಲ್ ಅಂತ ನಾವು ಕರಿತೀವಿ. ಸೊ ಆ ಒಂದು ಹಿಂಡಿ ಕಲ್ದೊಳಗನ ನಾವೀಗ ಶೇಂಗಾನ ನೋಡ್ರಿ ಈ ಥರ ತರಿ ತರಿಯಾಗಿ ಕುಟ್ಕೊಂಡ್ಬಿಡೋಣಂತ. ಸೊ ನೀವು ಶೇಂಗಾ ಹೆಚ್ಚಿಗೆ ಹಾಕಿದ್ರೂ ನಡಿತೈತ್ರಿ, ಬಟ್ ನಾನಿಲ್ಲಿ ಒಂದೇ ಒಂದು ಕಪ್ ರಾಗಿ ಹಿಟ್ಟಿನಿಂದ ಇಲ್ಲಿ ರಾಗಿ ನಿಪ್ಪಟ್ಟನ್ನು ಮಾಡಾಕತ್ತೀನಲ್ರಿ, ಅದಕ್ಕೋಸ್ಕರ ನಾನಿಲ್ಲಿ 1/4 ಕಪ್ಪು ಶೇಂಗಾನ ಹಾಕೊಂಡಿದ್ದೀನಿ. ಸೊ ನೀವು ಈ ಥರ ಕೈಯಿಂದ ತಿಕ್ಕಿ ನೀವು ಸಿಪ್ಪೆಯನ್ನು ತೆಗೆಯುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗೆ ಹಾಕಿದ್ರೆ ಒಳ್ಳೆಯದು. ಯಾಕಂದ್ರೆ ಶೇಂಗಾದ ಸಿಪ್ಪೆಯಲ್ಲಿ ಕೂಡ ತುಂಬಾ ಪ್ರೋಟೀನ್ ಅಂಶ ಇರ್ತೈತಿ ಅದಕ್ಕೆ. ಸೊ ಈ ಥರ ಅರ್ಧಂತಹ ಶೇಂಗಾನ ನಾನಿಲ್ಲೇ ಒಂದು ಪ್ಲೇಟ್ನೊಳಗೆ ತಕೊಂಡ್ಬಿಡ್ತೀನಿ. ನೋಡ್ರಿ, ಇದೇ ಥರ.
ನಂತರ ನಾವು ಇದೇ ಹಿಂಡಿ ಕಲ್ದೊಳಗೆ 1/4 ಕಪ್ನಷ್ಟು ಪುಟಾಣಿಯನ್ನು ಹಾಕೋತೀನಿ ನೋಡ್ರಿ, ಇದೇ ಥರ. ಸೊ ನೀವು ಒಂದೆರಡು ಸಲ ಈ ಥರ ಕೈಯಿಂದ ಆಡಿಸಿದ್ರೆ ಸಾಕು, ಪುಟಾಣಿ ಸಣ್ಣಗಾಗಿ ಬಿಡ್ತಾವೆ ಜಲ್ದಿ. ಸೊ ಗ್ರೈಂಡ್ರಕ್ಕೆ ಹಾಕುವಷ್ಟು ನಿಮ್ಗೆ ಅವಶ್ಯಕತೆ ಇಲ್ಲ, ಕೈಯಿಂದನ ನೀವು ಈ ಥರ ಜಜ್ಬೋದು. ಪುಟಾಣಿಯು ಸಹ ನೀವು ಹೆಚ್ಚಿಗೆ ಹಾಕೋಬೋದು. ನಾನಿಲ್ಲೇ ಸ್ವಲ್ಪನೇ ಮಾಡಾಕತ್ತಿದ್ದ ಸಂಬಂಧ 1/4 ಕಪ್ ಅಷ್ಟು ಹಾಕೊಂಡಿದ್ದೀನಿ. ಸೊ ಇವಾಗ ರೆಡಿ ಆಗೈತ್ರಿ. ಇದನ್ನು ಸಹ ನಾವೇನು ಶೇಂಗಾ ಪುಡಿಯನ್ನು ಹಾಕೊಂಡಿವಲ್ಲ ಅದೇ ಪ್ಲೇಟ್ನೊಳಗೆ ತೆಗೆದು ಇದನ್ನು ಹಾಕೊಂಡ್ಬಿಡೋಣಂತ. ಸೊ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಾಕತ್ತಿರಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿರಿ. ಹಾಗೆ ಒತ್ತಿದಾಗ ಮಾತ್ರ ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತವು. ಅದೇ ರೀತಿ ನನ್ನ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. ನೋಡಿರಿ, ನಾನಿಲ್ಲೇ 1 ಕಪ್ನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ ಈಗ. ನಂತರ ನಾವೇನು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿವಲ್ರಿ ಶೇಂಗಾ ಪುಡಿ, ಆಮೇಲೆ ಪುಟಾಣಿ ಹಿಟ್ಟು ಅಥವಾ ಪುಟಾಣಿ ಪುಡಿ ಅಂತ ನಾವು ಕರಿತೀವಲ್ರಿ, ಎರಡನ್ನೂ ನಾವು ಇಲ್ಲೇ ಹಾಕೊಂಡ್ಬಿಡೋಣಂತ. ಸೊ ನಂತರ ಇಲ್ಲೇ ನಾನು ರುಚಿಗೆ ತಕ್ಕಷ್ಟು ಒಣ ಮೆಣಸಿನ ಪುಡಿಯನ್ನು ಹಾಕೊಳಕತ್ತೀನಿ. ನಾನಿಲ್ಲೇ ಒಂದೂವರೆ ಸ್ಪೂನ್ನಷ್ಟು ಹಾಕೊಳಕತ್ತೀನಿ. ನಿಮಗೆ ಹೆಚ್ಚಿಗೆ ಇಷ್ಟಪಡೋರ್ ಖಾರ ಹೆಚ್ಚಿಗೆನೂ ಹಾಕೋಬೋದು. ನಂತರ ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕೊಳಕತ್ತೀನಿ, ಅದನ್ನು ಸಹ 1.5 ಸ್ಪೂನನ್ನು ಹಾಕೋತೀನಿ. 1 ಸ್ಪೂನ್ನಷ್ಟು ಜೀರಿಗೆ ಹಾಕೊಳಕತ್ತೀನಿ ರೀ ಈಗ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಸೊ ಇದೇ ಥರ ಎಲ್ಲವನ್ನು ಹಾಕಿ ನಿಧಾನವಾಗಿ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ನಾನಿಲ್ಲೇ ಸಣ್ಣದಾಗಿ ಕಟ್ ಮಾಡಿದಂತಹ ಕೊತ್ತಂಬರಿಯನ್ನು ಸಹ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದನ್ನು ನಾನು ಚೆನ್ನಾಗಿ ತೊಳೆದು ಮೊದಲೇ ಆರಾಕಿಟ್ಟಿದ್ದೀನಿ ರೀ. ಸೊ ಇದನ್ನು ಸಣ್ಣಗೆ ಈ ಥರ ಕೈಯಿಂದನ ಹರಿದು ನಾನು ಕೊತ್ತಂಬರಿಯನ್ನು ನಿಪ್ಪಟ್ಟಿಗೆ ಹಾಕೋತೀನಿ. ಸೊ ಇದನ್ನು ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿರಿ. ಈ ಒಂದು ರಾಗಿ ನಿಪ್ಪಟ್ಟು ಮಾಡೋದಕ್ಕೆ ಯಾವುದೇ ರೀತಿ ಮೈದಾ ಹಿಟ್ಟು ಆಮೇಲೆ ಅಕ್ಕಿ ಹಿಟ್ಟು ಬೇಕಾಗಿಲ್ಲ. ಸೊ ಎಣ್ಣೆ ಏನು ಕಾಯಕ್ಕೆ ಇಟ್ಟಿದ್ರಲ್ರಿ, ಅದ್ರೊಳಗೆ ನಾನಿಲ್ಲೇ ಒಂದು 2 ಸ್ಪೂನು ಬಿಸಿ ಎಣ್ಣೆಯನ್ನು ಹಾಕೋತೀನಿ. ಯಾಕಂದ್ರೆ ಬಿಸಿ ಎಣ್ಣೆಯನ್ನು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವು, ಅದಕ್ಕೋಸ್ಕರ ಇಲ್ಲೇ ಕಾದಂತಹ ಎಣ್ಣೆಯನ್ನು ಹಾಕೊಳಕತ್ತೀನಿ. ಸೊ ಎಣ್ಣೆ ಕಾದ ನಂತರ ನಾನಿಲ್ಲೇ ಸ್ವಲ್ಪ ಒಲೆಯನ್ನು ಆರಿಸಿದ್ದೀನಿ ರೀ. ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಈಗ. ಸ್ವಲ್ಪ ಬಿಸಿ ಇರ್ತೈತಿ, ಆದಷ್ಟು ನಿಧಾನವಾಗಿ ನೀವು ಕೈಯಿಂದ ಮಿಕ್ಸ್ ಮಾಡ್ಕೋತಾ ಹೋರಿ.
ನೋಡ್ರಿ, ಇದೇ ಥರ. ಸೊ ಮಿಕ್ಸ್ ಮಾಡ್ಕೋಬೇಕಾದ್ರೆ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತ ಇದನ್ನು ನೀವು ಯಾವ ರೀತಿ ಚಪಾತಿ ಹಿಟ್ಟನ್ನು ನಾದ್ತಿರಲ್ಲ ಅದೇ ಥರ ಹಿಟ್ಟನ್ನು ನಾದಬೇಕಾಗ್ತದ. ಸೊ ಮಕ್ಕಳಿಗೆ ಇದು ಭಾಳ ಇಷ್ಟ ಆಗ್ತದೆ ನೋಡ್ರಿ, ತುಂಬಾ ರುಚಿಯಾಗಿತ್ತು. ಆಮೇಲೆ ಮಕ್ಕಳಿಗೆ ನೀವು ಲಂಚ್ ಬಾಕ್ಸ್ ಅಂದ್ರೆ ಸ್ನ್ಯಾಕ್ಸಿಗೂ ಕಟ್ಬೋದು ಇದನ್ನು. ಸೊ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ನೀವು ಇದನ್ನು ಮಾಡಿಕೊಡ್ಬೋದು. ಸೊ ಇವಾಗೆಲ್ಲ ಮಕ್ಕಳಿಗೆ ಬೇಸಿಗೆ ಸಮಯ ಜಾಸ್ತಿ ಊಟ ಹೋಗಲ್ಲಲ್ರಿ, ಈ ಥರ ನೀವು ಸ್ನ್ಯಾಕ್ಸ್ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರ ನೋಡ್ರಿ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತ ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ನಾದ್ಕೋಬೇಕಾಗ್ತದ. ಸೊ ಇದೇನು ನೀವು ನೆನೆಯುವಂತಹ ಅವಶ್ಯಕತೆ ಇಲ್ಲ ಹಿಟ್ಟು. ಸೊ ನೀವು ಅವಾಗೆ ನಾದಿ ಅವಾಗೆ ಮಾಡ್ಬೋದು ನೋಡ್ರಿ. ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈಯಿಂದ ಈ ಥರ ಉಳ್ಳಿಗತೆ ಮಾಡಬೇಕಾಗ್ತದೆ ನೋಡ್ರಿ. ನೋಡ್ರಿ, ಇದೇ ಥರ. ಸೊ ನಂತರ ನಾನಿಲ್ಲಿ ಒಂದು ಚಪಾತಿ ಮನಿಯನ್ನು ತೊಗೊಂಡಿದ್ದೀನಿ ರೀ. ಅದಕ್ಕೊಂದು ದಪ್ಪದಾದಂತಹ ಪ್ಲಾಸ್ಟಿಕ್ ಕವರನ್ನು ಇಟ್ಕೊಂಡಿನಿ. ಅದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕೋತೀನಿ ನೋಡ್ರಿ. ಈ ಥರ ಕೈಯಿಂದ ಆ ಪ್ಲಾಸ್ಟಿಕ್ ಚೀಲದ ಸುತ್ತ ನಾವು ಎಣ್ಣೆಯನ್ನು ಸವರ್ಬೇಕಾಗ್ತದ. ಯಾಕಂದ್ರೆ ಆ ಚೀಲಕ್ಕೆ ಅದು ಹತ್ಕೋಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲೇ ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ ರೀ. ನೋಡ್ರಿ, ಇದೇ ಥರ ಕೈಯಿಂದ ಸ್ವಲ್ಪನೇ ನೀವು ಒತ್ಕೋತ ಹೋದ್ರೆ ಸಾಕು, ನಿಪ್ಪಟ್ಟು ರೆಡಿ ಆಗಿಬಿಡ್ತಾವೆ ನೋಡ್ರಿ. ನೀವು ಒಂದೊಂದಾಗಿನೂ ಮಾಡಿ ಹಾಕ್ಬೋದು, ಇಲ್ಲ ಅಂದರೆ ಒಟ್ಟಾರೆನೇ ಮೊದಲಿಗೆ ಮಾಡಿಟ್ಟು ಒಮ್ಮಲ್ಗೆ ನೀವು ಎಣ್ಣೆ ಒಳಗೆ ಕರಿಬೋದು ನೋಡ್ರಿ. ಇಷ್ಟು ಸೈಜ್ ಆದ್ರೆ ಸಾಕದು. ಸೊ ಖಂಡಿತ ನಿಮಗೆ ಇದು ಇಷ್ಟ ಆಗತ್ತಾ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿರಿ. ಮನೆಯಲ್ಲಿ ಸಣ್ಣವರಿಂದ ಹಿಡಿದು ದೊಡ್ಡೋರ ಮಟನೂ ಬಹಳ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಇದರಲ್ಲಿ ಯಾವುದೇ ರೀತಿ ಮೈದಾ ಹಾಕಿಲ್ಲ, ಆಮೇಲೆ ಯಾವುದೇ ಥರದ್ದು ನಾವು ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡಿಲ್ಲ, ಎಲ್ಲರೂ ತಿನ್ಬೋದು ಇದನ್ನು. ಸೊ ಇದೇ ಥರ ನಾನು ಇನ್ನೊಂದನ್ನು ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಕೈಯಿಂದ ನಿಧಾನವಾಗಿ ಈ ಥರ ಒತ್ತಿದ್ರೆ ಸಾಕು, ನಿಪ್ಪಟ್ಟು ರೆಡಿ ಆಗಿಬಿಡ್ತೈತೆ ನೋಡ್ರಿ. ಸೊ ಎಣ್ಣೆ ಹಚ್ಚಿದ್ರೆ ಈ ಥರ ಸರಳವಾಗಿ ಅದು ಬಂದ್ಬಿಡ್ತೈತಿ, ಯಾವುದೇ ರೀತಿ ಪ್ಲಾಸ್ಟಿಕ್ ಚೀಲಕ್ಕೆ ಹತ್ಕೊಳಂಗಿಲ್ಲ. ಸೊ ನಾ ಇಲ್ಲೇ ಇನ್ನೊಂದನ್ನು ಮಾಡ್ಕೊಳಕತ್ತೀನಿ ನೋಡ್ರಿ. ಇದೇ ಥರ ಕೈಯಿಂದ ಒತ್ತಬೇಕಾಗ್ತದ. ಒತ್ತಿ ನಾವಿಲ್ಲೇ ಮತ್ತೊಂದನ್ನು ರೆಡಿ ಮಾಡ್ಕೊಂಡಿವಿ ನೋಡ್ರಿ. ಸೊ ರೆಡಿಯಾಗಿದ್ದು ಎಲ್ಲವನ್ನು ನಾವು ನಿಧಾನವಾಗಿ ಎಣ್ಣೆ ಒಳಗೆ ಬಿಡಬೇಕಾಗ್ತದ. ಸೊ ಈಗ ನಾವು ವಾಪಸ್ ಒಲೆಯನ್ನು ಹಚ್ಚಿದ್ದೀನಿ ರೀ, ಎಣ್ಣೆ ಕಾದೈತಿ. ಈಗ ಒಂದೊಂದಾಗಿ ನಾನು ರಾಗಿ ನಿಪ್ಪಟ್ಟನ್ನು ಎಣ್ಣೆ ಒಳಗೆ ಬಿಡಾಕತ್ತೀನಿ ಇಲ್ಲಿ ಕರಿಯೋದಕ್ಕೋಸ್ಕರ ನೋಡ್ರಿ.
ಸೊ ಈ ಥರ ರಾಗಿ ನಿಪ್ಪಟ್ಟು ಯಾವ ರೀತಿ ಬೆಂದೈತಿ ಅಂತ ತಿಳ್ಕೊಳ್ಳೋದಕ್ಕೂ ಒಂದು ಟೆಕ್ನಿಕ್ ಐತ್ರಿ, ನಾನು ನಿಮ್ಗೆ ಅದನ್ನು ಹೇಳ್ತೀನಿ ಸದ್ದ. ನೀವು ಹಾಕಿದ ಕೂಡಲೇನ ಅದು ಚಲೋತ್ನಾಗಿ ಬುರುಗೇನು ಬರ್ತೈತಲ್ರಿ, ಆ ಬುರುಗ ಸ್ಟಾಪ್ ಆದಾಗ ರಾಗಿ ನಿಪ್ಪಟ್ಟು ಸರಿಯಾಗಿ ಬೇದೈತೆ ಅಂತ ಅರ್ಥ. ನೋಡ್ರಿ, ಇಲ್ಲಿ ಮೇಲ್ಗಡೆ ತೇಲಾಕತ್ತಿದ್ದು ಆಗೈತ್ರಿ ಈಗ ರಾಗಿ ನಿಪ್ಪಟ್ಟು, ಕೆಳಗಡೆ ಇದ್ದಿದ್ದು ಇನ್ನೂ ಕುದಿಯಾಕತ್ತೈತಿ ಅಂತ ಅರ್ಥ. ಸೊ ಮೇಲಿದ್ದನ್ನು ನಾವು ಈ ಸಲ ತೆಗೆದು ಬಿಡೋನು. ನೋಡ್ರಿ, ಈಗ ಆಲ್ರೆಡಿ ಒಂದು ತೆಗೆದು ನಾನು ಹೊರಗಡೆ ಇಟ್ಟಿದ್ದೆ. ನೋಡ್ರಿ, ಎಷ್ಟು ಚೆನ್ನಾಗಿ ಅದು ಕುದ್ದೈತಿ ಎಣ್ಣೆ ಒಳಗೆ. ಸೊ ತುಂಬಾ ಕ್ರಿಸ್ಪಿ ಕೂಡ ಆಗಿತ್ತು ರೀ. ಸೊ ಇದೇ ಥರ ಒಂದೊಂದಾಗಿ ನಾವು ಎಲ್ಲವನ್ನ ಈಗ ಮಾಡಿಟ್ಕೊಂಡ್ಬಿಡೋನು. ನೋಡ್ರಿ, ಇನ್ನು ಇದು ಕುದಿಬೇಕು. ಒಂದು ಸೈಡ್ ಕುದ್ದೈತಿ, ಒಂದು ಸೈಡ್ ಕುದ್ದಿಲ್ಲಿನು. ಸೊ ಇನ್ನೊಂದು 5 ನಿಮಿಷ ಇದು ಕುದ್ರೆ ಸಾಕು. ಸೊ ಎಲ್ಲ ರಾಗಿ ನಿಪ್ಪಟ್ಟು ರೆಡಿ ನೋಡ್ರಿ. ಸೊ ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗಿತ್ತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಇವತ್ತಿನ ರೆಸಿಪಿ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ರೆಡಿಯಾಗಿದ್ದಂತಹ ನಿಪ್ಪಟ್ಟನ್ನು ಹೊರಗಡೆ ತೆಗೆದು ಬಿಡೋಣಂತ. ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಿ, ಶೇಂಗಾ ಬೀಜಗಳು ಎಷ್ಟು ಚೆನ್ನಾಗಿ ಕಾಣಕತ್ತಾವಲ್ರಿ. ಸೊ ನಾನಿಲ್ಲಿ ಇಲ್ಲೊಂದು ಮುರಿದು ತೋರಿಸ್ತೀನಿ, ಆಮೇಲೆ ಟೇಸ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನೋಡ್ರಿ, ಕರುಮ್ ಕುರುಮ್ ಅಂತ ಸೌಂಡ್ ಬರಾಕತ್ತೈತಿಲ್ರಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you.